ಹಲೋ, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ಹೊಸದಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇವತ್ತಿನ ವ್ಲಾಗ್ ಬಂದು ಯು ಎಸ್ ಅಲ್ಲಿ ನಾನು ಗಣೇಶ ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಗಣೇಶ ಎಲ್ಲ ಏನೂ ಕೂಡಿಸಿಲ್ಲ, ಬಟ್ ಫೋಟೋ ಇತ್ತು, ಅದಕ್ಕೆ ನಾನು ಪೂಜೆ ಮಾಡಿದೆ. ಇಂಡಿಯಾಲಾಗಿದ್ದರೆ ಆ ಗಣೇಶನ ಹಬ್ಬದ ವೈಬ್ಸೇ ಬೇರೆ ಅಲ್ವಾ? ಎಲ್ಲರೂ ಸೇರಿಕೊಂಡು ಏರಿಯಾಲ್ಲಿ ಗಣೇಶ ಕೂರಿಸ್ತಾರಲ್ವ, ಅದಕ್ಕೆ ಮಾಡೋ ಪ್ರಿಪ್ರೇಷನ್ಸು, ಚಪ್ರ ಎಲ್ಲ ಹಾಕಿ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಗಣೇಶನ ತಂದು ಸಕ್ಕತ್ತಾಗಿರ್ತಾಯಿತ್ತು. ಬಟ್ ಇಲ್ಲೆಲ್ಲ ಆ ಥರ ಇಲ್ಲ. ಟೆಕ್ಸಾಸ್ ಕಡೆ ಆದರೆ ಚೆನ್ನಾಗಿ ಮಾಡ್ತಾರೆ, ಅಂದರೆ ಗಣೇಶ ಎಲ್ಲ ಕೂರಿಸಿ ಮೆರವಣಿಗೆ ಎಲ್ಲ ಮಾಡ್ತಾರೆ. ಬಟ್ ಬಾಸ್ಟನ್ ಕಡೆ ಸ್ವಲ್ಪ ಕಮ್ಮಿ, ಇಂಡಿಯನ್ಸ್ ಕಮ್ಮಿ ಇದ್ದಾರೆ. ಸೊ ನಮ್ಮ ಕಮ್ಯುನಿಟಿಯಲ್ಲೂ ನೋಡಿದ್ವಿ, ಯಾರೂ ಮಾಡಲಿಲ್ಲ. ಸೊ ಹಂಗಾಗಿ ಬರೀ ನಾವು ಜಸ್ಟ್ ಮನೇಲೇ ಪೂಜೆ ಮಾಡಿಕೊಂಡು ದೇವಸ್ಥಾನ ವಿಸಿಟ್ ಮಾಡಿದ್ವಿ. ಆ್ಯಂಡ್ ನಾವು ಬೇರೆ ಕಂಟ್ರೀಲಿ ಇರೋದ್ರಿಂದ ಇಲ್ಲಿ ಮಕ್ಕಳಿಗೆ ಇಲ್ಲಿನ ಲೈಫ್ ಸ್ಟೈಲು ಮತ್ತು ಇಲ್ಲಿನ ಕಲ್ಚರ್ ಏನಿರುತ್ತೆ ಅದನ್ನು ಅಡಾಪ್ಟ್ ಮಾಡ್ಕೋತಾರೆ. ಆಬ್ವಿಯಸ್ಲಿ ನಮ್ಮ ಇಂಡಿಯನ್ ಕಲ್ಚರ್ ಅಷ್ಟೊಂದು ಅವ್ರಿಗೆ ಗೊತ್ತಿರಲ್ಲ. ಸೊ ಹಂಗಾಗಿ ನಾವು ಪೇರೆಂಟ್ಸ್ ಆಗಿ ಅವ್ರಿಗೆ ಹೇಳ್ಕೊಡ್ಬೇಕಾಗುತ್ತೆ, ಇದು ನಮ್ಮ ಹಬ್ಬ, ಇದು ನಮ್ಮ ಸಂಸ್ಕೃತಿ ಅಂತೆಲ್ಲ. ಸೊ ಹಂಗಾಗಿ ನಾವು ಕೂಡ ಅಷ್ಟೇ ಮನೆಯಲ್ಲಿ ಹಬ್ಬ ಮಾಡೋದ್ರಿಂದ ಅವ್ರಿಗೂ ಗೊತ್ತಾಗುತ್ತೆ, ಹೋ ಇದು ಈ ಹಬ್ಬ ಅಂತೆಲ್ಲ. ಸೊ ಹಂಗಾಗಿ ನಾನು ಯಾವ ಹಬ್ಬನೂ ಬಿಡಲ್ಲ, ನಾನು ಎಲ್ಲ ಹಬ್ಬನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮನೇಲಿ ಮಗು ಇರೋದ್ರಿಂದ. ಆ್ಯಂಡ್ ನೈವೇದ್ಯನೂ ಅಷ್ಟೇ, ಆ ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ಆಬ್ವಿಯಸ್ಲಿ ಮಾಡೇ ಮಾಡ್ತೀನಿ ನಾನು. ಪೇರೆಂಟ್ಸ್ ಆಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ ಮಕ್ಕಳಿಗೆ ನಮ್ಮ ಕಲ್ಚರ್ ಆಗಿರ್ಬೋದು, ನಮ್ಮ ಹಬ್ಬಗಳು ಏನೇನಿರುತ್ತೆ ಅದನ್ನೆಲ್ಲ ಹೇಳ್ಕೊಡ್ಬೇಕಾಗುತ್ತೆ. ಬೇರೆ ಕಂಟ್ರಿಯಲ್ಲಿದ್ದರೆ ಏನು ನಮ್ಮ ಕಲ್ಚರನ್ನ ನಾವು ಮರಿಬಾರ್ದಲ್ವ. ಹಾಗಾಗಿ ನಾನು ಯಾವ ಹಬ್ಬನೂ ಮಿಸ್ ಮಾಡಲ್ಲ. ಇಂಡಿಯಾಲಿ ಏನೇನು ಹಬ್ಬ ಮಾಡ್ತಿದ್ನೋ ಇಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ಹಬ್ಬನೂ ನಾನು ಮನೇಲಿ ಮಾಡೇ ಮಾಡ್ತೀನಿ. ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಫಾಲೋ ಮಾಡ್ತಾರೆ ಅಂತಾರೆ. ಹಾಗಾಗಿ ಯಾರು ಎಲ್ಲೇ ಇರಲಿ, ಯಾವ ಕಂಟ್ರಿಯಲ್ಲೇ ಇರಲಿ, ನಮ್ಮ ಹಬ್ಬನ ನಾವು ಮಾಡೋದ್ರಿಂದ ಮಕ್ಕಳು ಕೂಡ ನಮ್ಮನ್ನು ನೋಡಿ ಫಾಲೋ ಮಾಡ್ತಾರೆ, ಅವರು ಕಲೀತಾರೆ ಹಬ್ಬಗಳು ಹೀಗೆ ಅಂತ. ಸೊ ಯಾರೂ ಮಾಡದೇ ಇರಬೇಡಿ, ಆದಷ್ಟು ಮಾಡೋಕ್ಕೆ ಟ್ರೈ ಮಾಡಿ, ಎಲ್ಲೇ ಇದ್ರೂ ಪರವಾಗಿಲ್ಲ. ನಮ್ಮ ಮನೇಲಿ ಗಣೇಶನ ಕೂಡ್ಸೋ ಪದ್ಧತಿ ಇಲ್ಲ, ಹಂಗಂತ ನಾವು ಹಬ್ಬ ಮಾಡಲ್ಲ ಅಂತೇನಿಲ್ಲ, ಹಬ್ಬ ಮಾಡ್ತೀವಿ. ಜಸ್ಟ್ ಪೂಜೆ ಮಾಡಿ ಇಂಡಿಯಾಲಾಗಿದ್ದರೆ ನಾಗರ್ಕಲ್ಲಿಗೆ ಬೆಳಗ್ಗೆನೇ ಹೋಗಿ ಹಾಲು ಹಾಕ್ಕೊಂಬರ್ತಿದ್ವಿ. ಆಮೇಲೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಮಾಮೂಲಿ ಪೂಜೆ ಮಾಡ್ತಾಯಿದ್ವಿ. ಆ್ಯಂಡ್ ನಮ್ಮ ಏರಿಯಲ್ಲಿ ಗಣೇಶನ ಕೂಡ್ಸೋರು ಎಲ್ಲ ಸೇರಿ ಸೊ ಅಲ್ಲೇ ಹೋಗಿ ನಾವು ಭಕ್ತಿಯಿಂದ ಪೂಜೆ ಮಾಡಿಕೊಂಡು ಬರ್ತಿದ್ವಿ. ಬಟ್ ನಮಗಿಲ್ಲ ಆ ಥರ ಆಪ್ಷನ್ಸ್ ಇಲ್ಲ, ನಾಗರ್ಕಲ್ಲು ಇಲ್ಲ ಇಲ್ಲಿ.
ನಮ್ಮ ಕಡೆ ನಾವು ನೈವೇದ್ಯಕ್ಕೆ ಕಡುಬು ಮಾಡ್ತೀವಿ, ಸಿಹಿ ಕಡುಬು. ನಿಮ್ಮ ಕಡೆ ಏನು ಸ್ಪೆಷಲ್ ಮಾಡ್ತೀರಾ ಅಂತ ನೀವು ಕಮೆಂಟ್ ಮಾಡಿ ಹೇಳಿ.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲಿ ಅವತ್ತು ಗಣೇಶನಿಗೆ ಅಭಿಷೇಕ ಎಲ್ಲ ಮಾಡ್ತಿದ್ರು. ಸೊ ಹಂಗಾಗಿ ನಾವು ಸರಿ ಅಭಿಷೇಕ ಅಟೆಂಡ್ ಮಾಡೋಣ ಅಂತ ಹೊರಟ್ವಿ. ನಮ್ಮ ಕೈಯಲ್ಲೇ ಅವರು ಅಭಿಷೇಕ ಎಲ್ಲ ಮಾಡಿಸ್ತಾರೆ ದೇವ್ರಿಗೆ.
ಮಹಾಗಣಪತಿ ಜೈ. ಗಣಪತಿ ಬಪ್ಪ ಮೋರ್ಯ. ಮಂಗಲ ಮೂರ್ತಿ ಮೋರ್ಯ. ವಿಘ್ನ ವಿನಾಯಕ ಸ್ವಾಮಿ ಕಿ ಜೈ. ವರಸಿದ್ಧಿ ವಿನಾಯಕ ಸ್ವಾಮಿ ಕಿ ಜೈ.
ಹಬ್ಬದ ದಿನ ನನ್ನ ಫ್ರೆಂಡ್ ಒಬ್ಬರು ಇನ್ವೈಟ್ ಮಾಡಿದರು ಮನೆಗೆ, ಬನ್ನಿ ಗಣೇಶ ಕೂಡ್ಸಿದ್ದೀನಿ ಅಂತ. ಸೊ ಅವ್ರ ಮನೆಗೆ ಹೋಗಿ ನಾನು ದೇವ್ರ ದರ್ಶನ ಮಾಡಿಕೊಂಡು ಬಂದೆ.
ಇವೆಲ್ಲ ಕಾಯಿ ದೊಡ್ಡ ತಟ್ಟೆಯಲ್ಲಿ ಇಟ್ಬಿಟ್ಟು ಆಮೇಲೆ ಕೊಟ್ಬಿಡ್ರಿ, ನಾನು ಹೋಗ್ತೀನಿ, ಕಾಯ್ತಾವೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಹಂಗೆ ಒಂದು ಲೈಕ್ ಮಾಡಿ ಪ್ಲೀಸ್. ಯಾರಾದ್ರು ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಮರಿಬೇಡಿ. Thank you so much for watching. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.
ನಾಥ ಮಹಾದೇವ.